ಭಾಳ ಚರ್ಚೆ ಇದೆ. ನಿಮ್ಮ ಅಧ್ಯಕ್ಷತೆ ಒಳಗೆ ಸಭೆ ಆಗಿ ಅವ್ರಿಗೆ ಆಗಿದ್ದ ಅಧಿಕಾರ ವಿಕೇಂದ್ರೀಕರಣ ಅಂತ ಬರೀ ಇದರಲ್ಲಿ ಆಗೈತಿ. ಸರ್ಕಾರ ಮಾಡೈತಿ, ಬಟ್ ಅನುಷ್ಠಾನವನ್ನು ಮಾಡಿಲ್ಲ. ಅನುಷ್ಠಾನವನ್ನು ಇದೇ ಆಗಸ್ಟ್ ಹದಿನೈದರೊಳಗೆ ಮಾಡ್ಬೇಕಂತ ಹೇಳ್ಕೊಂಡು ಕೇಳ್ತಾರೆ, ಮಾಡಕ್ಕಂತ ಹೇಳಿ.
ಯಾವುದನ್ನ?
ಹಿಂಗೆ ಗ್ರಾಮ ಇದೆ ಈಗ ಇವರು ನಮ್ಮ ಇವಂದು ಯಾರು ಪ್ರಕಾಶ್ ರಾಠೋಡ್, ಪ್ರಕಾಶ್ ರಾಠೋಡ್ ಕೊಂಚ ಹೇಳ.
ವಿಕೇಂದ್ರ ಕಮಿಟಿ ಸಮಿತಿ ಸಮಿತಿ ರಿಪೋರ್ಟ್ ಕೊಡ್ಲಾ ಅವ್ರಿಗೆ?
ಅವ್ರು ಕೇಳಿಲ್ಲ, ಅಲ್ಲೇ ಹೇಳಪ್ಪ,
ಮಾನ್ಯ ಅಧ್ಯಕ್ಷರೇ, ಪ್ರಕಾಶ್ ರಾಥೋಡ್ ಎತ್ತಿರ್ತಕ್ಕಂಥ ವಿಚಾರವನ್ನ,
ಸಾಕ್ಬಿಡು.
ಕೊಟ್ಟಿನಿ. ಏಯ್
ಅದೇ ವಿಚಾರವನ್ನ ನಾವು ಇದ್ರ ಬಗ್ಗೆ ಕ್ಯಾಬಿನೆಟ್ ಮಟ್ಟದಲ್ಲಿ
ನೋಡಿದ್ರಿ
ಮಾಡಿ
ಚರ್ಚೆ ಮಾಡಿ will take a appropriate decision.
ಆಗಿದೆ.
ಅದಕ್ಕೆ ಮಾಡೋಣಪ್ಪ, ನೋಡೋಣ ಈಗ.
ಸರ್, ತಮ್ಮ ಸಭಾಪತಿಗಳೇ,
ಏ
ಮಾನ್ಯ ಸಚಿವರೇ, ನೀವು ಆಲ್ರೆಡಿ ತೀರ್ಮಾನ
ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಬೇಕು.
ಒಂದು ನಿಮಿಷ.
ಮಾಡಿದ್ದೀರಿ, ಎಕ್ಸಿಕ್ಯೂಟ್
ಮುಂದಿನ ಮುಂದಿನ
ಏ ಯಪ್ಪ,
ಮಾಡಿ,
ಮುಂದಿನ ವಾರ
ಈಗಾಗಲೇ ಈಗಾಗಲೇ ಇದು
ಅನುಷ್ಠಾನ ಮಾಡಿ.
ಹಾಂ ರೈಟ್. ಇವರೇ ರಾಠೋಡ್ ಸರ್, ಈಗ ಮುಖ್ಯಮಂತ್ರಿಗಳು
No, we are we are for decentralisation.
ಅಲ್ಲ ಆಗಿದೆ, ಎಲ್ಲ ಮಾಡಿದಿರಿ, ಇಂಪ್ಲಿಮೆಂಟ್ ಮಾಡಿಬಿಡಿ ಇಮಿಡಿಯೇಟ್ಲಿ.
Hmm
ಇದ ಹದಿನ ಆಗಸ್ಟ್ ಹದಿನೈದರೊಳಗೆ ಅಂತಾರ ಮಾಡಿ.
will take necessary action.
ಇದನ್ನ ನಾವು ಜಾರಿಯಲ್ಲಿ ತರ್ತೀವಿ ಅಂತ ಹೇಳ್ರಿ.
ಏ ನಂಗೆ ಗೊತ್ತಿಲ್ಲಪ್ಪ.
ರೀ ಮುಖ್ಯಮಂತ್ರಿಗಳ, ಮುಖ್ಯಮಂತ್ರಿಗಳ ಮಾಡಿರಿ, ಅನುಷ್ಠಾನಗೊಳಿಸ್ಬೇಕು. ಅಲ್ಲಲ್ಲ ಅಲ್ಲ
Take will take appropriate action.
ರಾವು ಕಾಲ ಗುಳಿಗ್ ಕಾಲ number ಅಲ್ಲ. ಏನಾದ್ರು ಕಾಲಕ್ಕೆ ಏನಾದ್ರು ಕಾಯ್ತಾ ಇದ್ದೀರಾ?
ಅಲ್ಲ,
ಆಷಾಢ ಬೇಡ,
Will
Ravi ಏನೋ
ಶ್ರಾವಣ
take
ಹೇಳ್ತಾನ.
ಬರಬೇಕು
appropriate action.
ಅಲ್ಲಲ್ಲ, ಇಷ್ಟು ಒಂದ್ ನಿಮಿಷ ತಡಿ ತಡಿ ರವಿ.
ಅಲ್ಲ. ನೀವೀಗ ನೋಡಿ, ನಾವಾದ್ರೆ ಶ್ರಾವಣದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತೀವಿ, ನಿಮಗೆ ಅದೇನು
ಈ ಅಲ್ಲಲ್ಲ
ನಾವು ಮಾಡೋದೆಲ್ಲ ಒಳ್ಳೆ ಕೆಲಸನೇ, ನಿಮ್
ಕಾಯಲ್ಲ. ಮಾಡ್ಬಿಡಿ ಈಗ.
ಅಲ್ಲ,
ತರ ಕೆಟ್ಟ ಕೆಲಸಗಳು
ಅದಕ್ಕೆ ಯಾಕೆ
ಅನುಷ್ಠಾನ ತಗೊಂಡ್
ಮಾಡೋದೇ ಇಲ್ಲ.
ಕಾಯ್ಬೇಕು?
ಬರೋದ್ರಿ ಮುಖ್ಯಮಂತ್ರಿಗಳೇ.
ಅದಕ್ಕೆ ಯಾಕೆ ಕಾಯ್ಬೇಕು? ಮಾಡ್ಬಿಡಿ.
ಮಾಡೋಣ ಮಾಡೋಣ ಮಾಡೋಣ.
ಹ್ಞೂ ಅನ್ ಏನು ಅನುಷ್ಠಾನ ತರೋದು? ಹೇಳಿ ಹೋಗ್ಬಿಡು ಮಾರ, ಅಲ್ಲಿ ಹೇಳಿ ಹೋಗ್ಬಿಡು, ಹೇಳ್ತಾನಲ್ಲಿ ಅನುಷ್ಠಾನ ತರ್ತೀವಿ ಅಂತ ಹೇಳ್ಬಿಡು ಬಗ್ನ.
ಏನಂತ will will take necessary action.
ಏಯ್ ಯಾವ ಪ್ರಯತ್ನ ಮಾಡಿ ಸುಮ್ಮನೆ ನೀನ ಏನು ನೀನು ನೀನೇನಾರು ಮಾಡ್ತಿಲ್ಲಪ್ಪ, ನಾವು ಹೇಳೋತ್ನ ಅಡ್ಡ ಬಂದಪ್ಪ. ಇದನ್ನ ಅನುಷ್ಠಾನಕ್ಕೆಲ್ಲ ಆಗಿದೆ ಮಾಡಿರಿ, ಇದನ್ನ ಅನುಷ್ಠಾನ ತರ್ತೀವಿ ಅಂತ ಹೇಳ್ಬಿಡಿ.
ಅದೇ will take appropriate action ಅಂತ ಹೇಳಿದ್ನಲ್ಲ,
ಭಾರಿ ಮಂಡತನ
ಟೇಕ್ ನೆಸೆಸರಿ.
ಸರ್, ಆ ರೆಕಾರ್ಡ್ಗೆ ಹೋಗ್ತದೆ ಸರ್, ಆ ರೆಕಾರ್ಡ್ಗೆ ಹೋಗ್ತಾನೆ
ಮಾನ್ಯ ಸಭಾಪತಿಗಳೇ,
ಇಚ್ಛಾಶಕ್ತಿ ಕೊರತೆ
ಮಣತನ.
ಯಾವುದು? ತಡಿ ತಡೀರಿ
ಇದೆ, ಇಲ್ಲಿರೋದು
ಏ ರೆಕಾರ್ಡ್
ಮಾನ್ಯ.
ಒಂದ್ ನಿಮಿಷ ತಡೀರಿ, ತಡಿ ಒಂದ್ ನಿಮಿಷ ತಡಿ.
ಇಚ್ಛಾಶಕ್ತಿಯ ಕೊರತೆ.
ಏನು ಹೇಳ್ತಾರೆ?
ಅಲ್ಲ, ಮಣತನ ಅಂತ ಹೇಳಿದ್ರೆ ರೆಕಾರ್ಡ್ಗೆ ಹೋಗ್ತದೆ.
ಏನೇನು ಏನು ಸುಳ್ಳನ್ನೋದು ಇದ್ದದ್ದು ಕರೆಕ್ಟ್ ಆಯ್ತವ? ಏಯ್ ಹನುಮಂತ, ಹನುಮಂತ, ಒಂದ್ ಒಂದ್ ನಿಮಿಷ ರೀ. ಏನ್ ಹೇಳಿದ್ರಿ? ಏನು ಸಭಾನಾಯಕರ ಏನ್ ಹೇಳಿದ್ರಿ? ಸಭಾನಾಯಕರು ಏನ್ ಹೇಳಿದ್ರಿ?
ತಾವು ಮಣತನ ಅಂತಂದ್ರೆ ಅದ್ರಾಗ ಹೋಗ್ತದೆ.
ಹಾ, ಮಣ್ಣತನ ಇದ್ದದ್ದು ಹೇಳಿ, ನೀನ್ ತಪ್ಪೈತಿ,
ಏನು ಹೇಳಿದ್ರಲ್ಲ ಸರ್ ಅವರು ಅನುಷ್ಠಾನಗೊಳಿಸ್ತದೆ ಅಂತೇಳಿ.
ಇದ್ದದ್ದು ಹೇಳೀನಿ. ಹ್ಮ್.